ನಮಸ್ಕಾರ ಎಲ್ಲರಿಗೂ, ನಮ್ಮ ಯೂಟ್ಯೂಬ್ ಚಾನಲ್ ಕಲಾತ್ಮಕ ಚಿತ್ರಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಇಂದು ವಿಟಮಿನ್ ಬಿ ಟ್ವೆಲ್ವ್ ಎಂದರೇನು ಮತ್ತು ಇದರ ಕೊರತೆಯಿಂದ ಏನೆಲ್ಲ ಆರೋಗ್ಯ ಸಮಸ್ಯೆಗಳು ಆಗುತ್ತವೆ ಎಂದು ತಿಳಿದುಕೊಳ್ಳೋಣ. ನಮ್ಮ ದೇಹಕ್ಕೆ ಬೇಕಿರುವ ವಿಟಮಿನ್ಗಳಲ್ಲಿ ವಿಟಮಿನ್ ಬಿ ಟ್ವೆಲ್ವ್ ಕೂಡ ಒಂದು. ವಿಟಮಿನ್ ಬಿ ಟ್ವೆಲ್ವ್ ಅಥವಾ ಕೋಬಾಲಾಮಿನ್ ಕೆಂಪು ರಕ್ತ ಕಣಗಳ ರಚನೆ, ಜೀವಕೋಶಗಳ ಚಯಾಪಚಯ ಕ್ರಿಯೆ, ನರಗಳ ಕಾರ್ಯ ಮತ್ತು ಆನುವಂಶಿಕ ಮಾಹಿತಿಯನ್ನು ಸಾಗಿಸುವ ಜೀವಕೋಶಗಳೊಳಗಿನ ಅಣುಗಳಾದ ಡಿಎನ್ಎ ಉತ್ಪಾದನೆಯಲ್ಲಿ ಅತ್ಯಗತ್ಯ ಪಾತ್ರವನ್ನು ವಹಿಸುತ್ತದೆ. ವಿಟಮಿನ್ ಬಿ ಟ್ವೆಲ್ವ್ನ ಆಹಾರ ಮೂಲಗಳಲ್ಲಿ ಕೋಳಿ, ಮಾಂಸ, ಮೀನು ಮತ್ತು ಡೈರಿ ಉತ್ಪನ್ನಗಳು ಸೇರಿವೆ. ವಿಟಮಿನ್ ಬಿ ಟ್ವೆಲ್ವ್ ಅನ್ನು ಬಲವರ್ಧಿತ ಉಪಹಾರ ಧಾನ್ಯಗಳಂತಹ ಕೆಲವು ಆಹಾರಗಳಿಗೆ ಸೇರಿಸಲಾಗುತ್ತದೆ. ವಿಟಮಿನ್ ಬಿ ಟ್ವೆಲ್ವ್ ಕೊರತೆಯನ್ನು ನೀಗಿಸಲು ವಿಟಮಿನ್ ಬಿ ಟ್ವೆಲ್ವ್ ಇಂಜೆಕ್ಷನ್ ಅಥವಾ ಮೂಗಿನ ಸ್ಪ್ರೇಯನ್ನು ಸೂಚಿಸುತ್ತಾರೆ. ಸಸ್ಯಾಹಾರಿ ಅಥವಾ ಸಸ್ಯಾಹಾರಿ ಆಹಾರವನ್ನು ಅನುಸರಿಸುವ ಜನರು ಹೆಚ್ಚಾಗಿ ಇದರ ಕೊರತೆಗೆ ಗುರಿಯಾಗಬಹುದು, ಏಕೆಂದರೆ ಸಸ್ಯ ಆಹಾರಗಳಲ್ಲಿ ವಿಟಮಿನ್ ಬಿ ಟ್ವೆಲ್ವ್ ಇರುವುದಿಲ್ಲ. ವಯಸ್ಕರು ಮತ್ತು ಪೋಷಕಾಂಶಗಳ ಹೀರಿಕೊಳ್ಳುವಿಕೆಯ ಮೇಲೆ ಪರಿಣಾಮ ಬೀರುವ ಜೀರ್ಣಾಂಗ ವ್ಯವಸ್ಥೆಯ ಸ್ಥಿತಿಗಳಿರುವ ಜನರೂ ಸಹ ವಿಟಮಿನ್ ಬಿ ಟ್ವೆಲ್ವ್ ಕೊರತೆಗೆ ಒಳಗಾಗುತ್ತಾರೆ. ಚಿಕಿತ್ಸೆ ನೀಡದೆ ಬಿಟ್ಟರೆ ವಿಟಮಿನ್ ಬಿ ಟ್ವೆಲ್ವ್ ಕೊರತೆಯು ರಕ್ತಹೀನತೆ, ಆಯಾಸ, ಸ್ನಾಯು ದೌರ್ಬಲ್ಯ, ಕರುಳಿನ ಸಮಸ್ಯೆಗಳು, ನರಗಳ ಮೇಲೆ ಹಾನಿ, ಮನಸ್ಥಿತಿಯ ಅಡಚಣೆಗಳಿಗೆ ಕಾರಣವಾಗಬಹುದು. ವಯಸ್ಕರಿಗೆ ಶಿಫಾರಸು ಮಾಡಲಾದ ದೈನಂದಿನ ವಿಟಮಿನ್ ಬಿ ಟ್ವೆಲ್ವ್ ಪ್ರಮಾಣ ಎರಡು ಪಾಯಿಂಟ್ ನಾಲ್ಕು ಮೈಕ್ರೋಗ್ರಾಂಗಳು. ಹೆಚ್ಚಿನ ಜನರು ತಾವು ಸೇವಿಸುವ ಆಹಾರಗಳಿಂದ ಸಾಕಷ್ಟು ವಿಟಮಿನ್ ಬಿ ಟ್ವೆಲ್ವ್ ಪಡೆಯುತ್ತಾರೆ. ಆದರೆ ಸಸ್ಯಾಹಾರಿ ಆಹಾರವನ್ನು ಅನುಸರಿಸುವ ಜನರು ಪೌಷ್ಟಿಕಾಂಶಕ್ಕಾಗಿ ಈಸ್ಟ್ ಮತ್ತು ವಿಟಮಿನ್ ಬಿ ಟ್ವೆಲ್ವ್ನೊಂದಿಗೆ ಬಲವರ್ಧಿತ ಇತರ ಆಹಾರಗಳನ್ನು ಸೇವಿಸಬೇಕು ಅಥವಾ ಎರಡು ಪಾಯಿಂಟ್ ನಾಲ್ಕು ಮೈಕ್ರೋಗ್ರಾಂಗಳು ವಿಟಮಿನ್ ಬಿ ಟ್ವೆಲ್ವ್ ಅನ್ನು ಒಳಗೊಂಡಿರುವ ಕಡಿಮೆ ಡೋಸ್ ಮಲ್ಟಿವಿಟಮಿನ್ ತೆಗೆದುಕೊಳ್ಳಬಹುದು. ವಿಟಮಿನ್ ಬಿ ಟ್ವೆಲ್ವ್ ಕೊರತೆ ಇರುವವರಿಗೆ ಮಾತ್ರ ಹೆಚ್ಚಿನ ಪ್ರಮಾಣವನ್ನು ಸೂಚಿಸಲಾಗುತ್ತದೆ. ಸೂಕ್ತವಾದ ಪ್ರಮಾಣದಲ್ಲಿ ತೆಗೆದುಕೊಂಡಾಗ ವಿಟಮಿನ್ ಬಿ ಟ್ವೆಲ್ವ್ ಪೂರಕಗಳನ್ನು ಸಾಮಾನ್ಯವಾಗಿ ಸುರಕ್ಷಿತ ಎಂದು ಪರಿಗಣಿಸಲಾಗುತ್ತದೆ. ವಯಸ್ಕರಿಗೆ ಶಿಫಾರಸು ಮಾಡಲಾದ ದೈನಂದಿನ ವಿಟಮಿನ್ ಬಿ ಟ್ವೆಲ್ವ್ ಪ್ರಮಾಣ ಎರಡು ಪಾಯಿಂಟ್ ನಾಲ್ಕು ಮೈಕ್ರೋಗ್ರಾಂಗಳಾಗಿದ್ದರೂ ಹೆಚ್ಚಿನ ಪ್ರಮಾಣಗಳು ಸುರಕ್ಷಿತ ಎಂದು ಕಂಡುಬಂದಿದೆ. ನಿಮ್ಮ ದೇಹವು ಅಗತ್ಯವಿರುವಷ್ಟು ಮಾತ್ರ ಇದನ್ನು ಹೀರಿಕೊಳ್ಳುತ್ತದೆ ಮತ್ತು ಯಾವುದೇ ಹೆಚ್ಚುವರಿ ನಿಮ್ಮ ಮೂತ್ರದ ಮೂಲಕ ಹೊರಹೋಗುತ್ತದೆ. ಇನ್ನು ವಿಟಮಿನ್ ಬಿ ಟ್ವೆಲ್ವ್ ಕೊರತೆಯ ಪ್ರಾರಂಭಿಕ ಸೂಚನೆಗಳೆಂದರೆ ಮೂಡ್ ಸ್ವಿಂಗ್ಸ್, ಮನಸ್ಸಿಗೆ ಹಾಗೂ ದೇಹಕ್ಕೆ ಕಿರಿಕಿರಿ, ಖಿನ್ನತೆ ಮತ್ತು ಆತಂಕಗಳು ಬಿ ಟ್ವೆಲ್ವ್ ಕೊರತೆಯಿಂದಾಗಿ ಸಂಬಂಧ ಹೊಂದಬಹುದಾದ ಕೆಲವು ಮನಸ್ಥಿತಿಗಳ ಬದಲಾವಣೆಗಳಾಗಿವೆ.
ಎರಡನೆಯದು ಜುಮ್ಮೆನಿಸುವಿಕೆ ಮತ್ತು ಮರಗಟ್ಟುವಿಕೆ. ಕೈಗಳು ಅಥವಾ ಪಾದಗಳಲ್ಲಿ ಜುಮ್ಮೆನಿಸುವಿಕೆ ಸಾಮಾನ್ಯ ಲಕ್ಷಣಗಳಲ್ಲಿ ಒಂದಾಗಿದ್ದು, ಈ ಲಕ್ಷಣಗಳು ಕೈಗಳು ಮತ್ತು ಪಾದಗಳಿಂದ ಪ್ರಾರಂಭವಾಗಿ ಕ್ರಮೇಣವಾಗಿ ದೇಹದ ಇತರ ಭಾಗಗಳಿಗೂ ಹರಡಬಹುದು. ಇನ್ನು ನೆನಪಿನ ಶಕ್ತಿಯಲ್ಲಿ ಬದಲಾವಣೆಯಾಗಬಹುದು. ವಿಟಮಿನ್ ಬಿ ಟ್ವೆಲ್ವ್ ನೆನಪಿನ ಶಕ್ತಿ ಹಾಗೂ ಆಲೋಚನಾ ಶಕ್ತಿಯ ಮೇಲೆ ಪರಿಣಾಮ ಬೀರುತ್ತದೆ. ಗೊಂದಲ ಉಂಟಾಗುವುದು, ನೆನಪಿನ ಶಕ್ತಿ ಕಡಿಮೆಯಾಗಬಹುದು ಅಥವಾ ಗಮನ ಹರಿಸಲು ತೊಂದರೆಯಂತಹ ಲಕ್ಷಣಗಳನ್ನು ಸೂಚಿಸುತ್ತದೆ. ಇನ್ನು ದಣಿವು. ಆಹಾರವನ್ನು ಶಕ್ತಿಯನ್ನಾಗಿ ಪರಿವರ್ತಿಸಲು ಬಿ ಟ್ವೆಲ್ವ್ ಅಗತ್ಯವಿರುವುದರಿಂದ ಅದರ ಕೊರತೆಯು ನೀವು ಎಷ್ಟೇ ವಿಶ್ರಾಂತಿ ಪಡೆದರೂ ಸಹ ನಿಮ್ಮನ್ನು ಆಯಾಸಗೊಳಿಸಬಹುದು. ಇನ್ನು ವಿಟಮಿನ್ ಬಿ ಟ್ವೆಲ್ವ್ ಕೊರತೆಯು ದೇಹದ ಸಮತೋಲನ ಮತ್ತು ಮೋಟಾರ್ ಕೌಶಲ್ಯಗಳ ಮೇಲೆ ಪರಿಣಾಮ ಬೀರುವುದರಿಂದ ಎಡವಿ ಬೀಳುವುದು, ವಸ್ತುಗಳನ್ನು ಬೀಳಿಸುವುದು ಅಥವಾ ಆತಂಕದಂತಹ ಲಕ್ಷಣಗಳನ್ನು ತೋರಿಸಬಹುದು. ಉಸಿರಾಟದ ತೊಂದರೆ. ಬಿ ಟ್ವೆಲ್ವ್ ಕೊರತೆಯು ನಿಮ್ಮ ದೇಹದ ಆರೋಗ್ಯಕರ ಕೆಂಪು ರಕ್ತ ಕಣಗಳನ್ನು ಉತ್ಪಾದಿಸುವ ಸಾಮರ್ಥ್ಯದ ಮೇಲೆ ಪರಿಣಾಮ ಬೀರಬಹುದು. ಇದರಿಂದ ಸರಳ ವಾಕಿಂಗ್, ದೈನಂದಿನ ಕಡಿಮೆ ಚಟುವಟಿಕೆಯನ್ನು ಮಾಡಲು ಸಹ ಏದುಸಿರು ಬರಬಹುದು. ಚರ್ಮ ಬಿಳಿಚಿಕೊಳ್ಳಬಹುದು. ಗುಲಾಬಿ ಬಣ್ಣದ ಚರ್ಮವು ಹಳದಿ ಬಣ್ಣಕ್ಕೆ ತಿರುಗಲು ಪ್ರಾರಂಭಿಸುತ್ತದೆ, ಏಕೆಂದರೆ ಕೆಂಪು ರಕ್ತ ಕಣಗಳ ಉತ್ಪಾದನೆಯ ಕೊರತೆಯಿಂದಾಗಿ. ನಾಲಿಗೆ ಉರಿ ಮತ್ತು ಹುಣ್ಣು. ವಿಟಮಿನ್ ಬಿ ಟ್ವೆಲ್ವ್ ಕೊರತೆ ಇರುವ ಜನರು ಗ್ಲಾಸಿಟಿಸ್ ಮತ್ತು ಬಾಯಿ ಹುಣ್ಣುಗಳನ್ನು ಅನುಭವಿಸಬಹುದು. ದೀರ್ಘಕಾಲದಿಂದ ಈ ವಿಟಮಿನ್ ಕೊರತೆ ಇದ್ದರೆ ಕೆಲವರಿಗೆ ರುಚಿ ಪ್ರಜ್ಞೆಯು ಕಡಿಮೆ ಇರುತ್ತದೆ. ಇನ್ನು ಇತರ ಲಕ್ಷಣಗಳಲ್ಲಿ ವಾಕರಿಕೆ, ಹಸಿವು ಕಡಿಮೆಯಾಗುವುದು, ತೂಕ ನಷ್ಟ, ಅತಿಸಾರ ಮತ್ತು ಉಸಿರಾಟದ ತೊಂದರೆಯೂ ಒಳಗೊಂಡಿರಬಹುದು. ಪ್ರಾರಂಭಿಕ ಹಂತದಲ್ಲೇ ಇದರ ಪತ್ತೆ ಹಚ್ಚಿ ಇದಕ್ಕೆ ಸರಿಯಾದ ಟ್ರೀಟ್ಮೆಂಟ್ ತೆಗೆದುಕೊಂಡರೆ ಬಿ ಟ್ವೆಲ್ವ್ ಕೊರತೆಯನ್ನು ಹೋಗಲಾಡಿಸಿಕೊಳ್ಳಬಹುದು. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹಲವು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿಯವರೆಗೂ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.